ದಯವಿಟ್ಟು ಇನ್ ಮುಂದೆ ಆದ್ರೂ ನೀವು ಯಾರ್ಯಾರು ಇಲ್ಲಿ ಬಂದಿರೋರು ಯಾರು ಬೇಕಾದ್ರೆ ನಮ್ ಬೀಟ್ ಮೆಂಬರ್ಸ್ ಆಗ್ಬೋದು. ಅವರು ಜವಾಬ್ದಾರಿಯುತ ನಾಗರಿಕ ಆಗಿರ್ಬೇಕಷ್ಟೇ. ಅವ್ರು ಯಾವ್ದು rowdy element, bad element, bad characters, ಅವ್ರ ವಿರುದ್ಧ ಯಾವುದೇ ಕೇಸ್ಗಳು ಈ ತರದವ್ರು ಇದ್ದವ್ರನ್ನ ನಾವು ಜವಾಬ್ದಾರಿಯುತ ಬೀಟ್ ಮೆಂಬರ್ ಅಂತ ಪರಿಗಣಿಸುವುದಿಲ್ಲ. ಅದರ ಹೊರತಾಗಿ ಯಾರಿದ್ದಾರೆ ಅವ್ರು ಎಲ್ಲರಿಗೆ ಕೂಡ ಮೆಂಬರ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ದಯವಿಟ್ಟು ನೀವು ಇನ್ ಮುಂದೆ ಕ್ವಶನ್ ಮಾಡ್ಬೇಕು. ಅವ್ರು ರೆಗ್ಯುಲರ್ ಆಗಿ ಬರ್ತಾ ಇಲ್ಲ, ನಿಮ್ ಊರಿನ ಸಮಸ್ಯೆ ಯಾವುದೇ ಇದ್ರೆ ಆ ಗ್ರೂಪ್ ಅಲ್ಲಿ ಹಾಕಬೇಕು. ನಮ್ಗೆ ಕೂಡ ನೀವು ಮಾತಾಡ್ಲಿಕ್ಕೆ ಆಗ್ತದೆ. ಮೇಡಮ್, ಈ ತರ ಬೀಟ್ ಅಂತ ವ್ಯವಸ್ಥೆ ಹೇಳಿದ್ರಿ ನೀವು, ಇದುವರೆಗೂ ನಿಮ್ ಸಿಬ್ಬಂದಿ ಯಾರು ಬರ್ತಾ ಇಲ್ಲ, ಊರಲ್ಲಿ ಒಂದ್ ಮೀಟಿಂಗ್ ತಗೊಳ್ತಾ ಇಲ್ಲ, ಒಂದ್ ಮಾತಾಡ್ಸ್ತಾ ಇಲ್ಲ. ಇದುವರೆಗೆ ನಂಗೆ ಅದ್ರ ಬಗ್ಗೆ ಯಾವ ಸಾರ್ವಜನಿಕರಿಂದಲೂ ಕೂಡ ಕಾಲ್ ಬಂದಿಲ್ಲ. ನಾನೇ ಹೋಗಿ ನಾನೇ ಭೇಟಿ ಮಾಡಿ ಮೀಟ್ ಮಾಡಿದಾಗ ಮಾತ್ರ ಈ ತರ ಮಾತಾಡ್ತಾ ಇದೀವಿ. ದಯವಿಟ್ಟು ಇನ್ ಮುಂದೆನಾದ್ರೂ ನೀವು ಇನ್ನೂ ಇನ್ಫಾರ್ಮ್ ಸಿಟಿಸನ್ ಅಂತಾರೆ, ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ತಿಳ್ಕೊಂಡಿರ್ಬೇಕು, ನೀವು ಕ್ವಶನ್ ಮಾಡಂಗ್ ಆಗ್ಬೇಕು. ಅವಾಗ ಅವರು ಹೆದರಿ ಇನ್ನೂ ಚೆನ್ನಾಗಿ ಯಾವುದೇ ಇಲಾಖೆಲಾದ್ರೆ ಕೆಲಸ ಮಾಡ್ತಾರೆ. ಸೊ ಈಗ ನೆಕ್ಸ್ಟ್ ನಮ್ದು ಮನೆ ಮನೆಗೆ ಪೊಲೀಸ್ ಏನಕ್ಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗಾಗ್ಲೇ ಹೇಳಿದ್ರಂಗೆ 40ರಿಂದ 50 ಮನೆಗಳನ್ನ ಒಂದು ಸಮುದಾಯ ಅಂತ ಗುರುತು ಮಾಡಿ ಆ ಸಮುದಾಯದಲ್ಲಿ ಒಂದು ಮುಖ್ಯಸ್ಥರನ್ನಾಗಿ ಮಾಡ್ತೀವಿ. ಅಲ್ಲಿ ಬಂದು ನಮ್ಮವರು ವಿಸಿಟ್ ಮಾಡಿ ಪ್ರತಿ ಮನೆಗೂ ಕೂಡ ಏನಾದ್ರೆ ಸಮಸ್ಯೆಗಳಿದ್ಯಾ, ನಾವು ಏನಾದ್ರೂ ಅಟೆಂಡ್ ಮಾಡೋದಿದ್ಯಾ ಅಥವಾ ಬೇರೆ ಇಲಾಖೆಯಿಂದ ಅಟೆಂಡ್ ಮಾಡೋದಿದ್ಯಾ, ಅದನ್ನ ತಗೊಂಡ್ ಬಂದು ವರದಿಯನ್ನ ಮೇಲಧಿಕಾರಿಗಳಿಗೆ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಯಾವ ರೀತಿ ಕಾನೂನಿನ ಕ್ರಮ ತೆಗೆದುಕೊಳ್ಬಹುದು ಅದನ್ನು ಕೂಡ ನಾವು ಮಾಡ್ತೇವೆ. ಇದರಲ್ಲಿ ಯಾರಿಗೆ ಕೂಡ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಕೊಡ್ಲೇಬೇಕು ಅನ್ನೋದು ಎಲ್ಲೂ ಕಂಪಲ್ಸರಿ ಇಲ್ಲ. ತಮ್ಗೆ ಏನೋ ಹೇಳ್ಬ ಅವಶ್ಯಕತೆ ಇಲ್ಲ ಅಂದ್ರೆ ನಮ್ಮನೆ ಐದಾರು ಜನ ಇದೀವಿ, ಇಷ್ಟಿದೀವಿ, ನಮ್ಗೇನು ಅವಶ್ಯಕತೆ ಇಲ್ಲ. ಮತ್ತೆ ನಮ್ಮವರು ಬಂದಾಗ ನಮ್ಮಲ್ಲಿ ಯಾವ್ಯಾವ್ದು ಹೆಲ್ಪ್ ಲೈನ್ಸ್ ಇದೆ, ಎಮರ್ಜೆನ್ಸಿ ನಂಬರ್ಸ್ ಇದಾವೆ, ನಮ್ ಪೊಲೀಸ್ ನಿಮ್ಗೆ ಏನಾದ್ರೆ ಆದ್ರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಸೈಬರ್ ಕ್ರೈಮ್ ಆದ್ರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಡ್ರಗ್ಸ್ ಏನಾಗ್ತಾ ಇದೆ, ಮಹಿಳೆ ಮತ್ತೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಯಾರಿಗೆ ಹೇಳ್ಬೇಕು, ಆ ಕಾನೂನುಗಳ ಬಗ್ಗೆ ಅರಿವು, ಹೀಗೆ ಎಲ್ಲಾ ರೀತಿಯಾದಂತಹ ಮತ್ತೆ SC ST ಜನಸಂಖ್ಯೆ ಇದ್ರೆ ಅಲ್ಲಿ ಸಮುದಾಯದವರಿಗೆ ಯಾವ್ದಾದ್ರೂ ತೊಂದರೆ ಆಗ್ತಾ ಇದೆಯಾ ಅದನ್ನು ಕೂಡ ನೋಟ್ ಮಾಡ್ಕೊಂಡು ಬರ್ತಾರೆ. ಅದಲ್ಲದೆ ಅಲ್ಲೇನಾದ್ರೂ ಲಾ ಅಂಡ್ ಆರ್ಡರ್ ಸಮಸ್ಯೆ ಇದೆಯಾ, ಜಾತಿ ಜಾತಿಗಳ ಮಧ್ಯೆ ವೈಮನಸ್ಯ ಇದೆಯಾ, ಧರ್ಮಗಳ ನಡುವೆ ವೈಮನಸ್ಯ ಇದೆಯಾ, ಮತ್ತೆ ನಿಮ್ಮಲ್ಲಿ ಸೆಕ್ಯೂರಿಟಿ ವೈಸ್ CCTVs ಬೇರೆದೆಲ್ಲ ಇದೆಯಾ, ಇಲ್ಲಿ ಯಾರಾದ್ರೂ ಬೇರೆ ಆಗಂತಕರು ಅಥವಾ ಗೊತ್ತಿಲ್ಲದವರು ಅಪರಿಚಿತರು ಬಂದು ಹೋಗ್ತಾ ಇದಾರ, ಪ್ರತಿಯೊಂದ್ರ ಬಗ್ಗೆನೂ ಕೂಡ ಮಾಹಿತಿ ತಗೊಂಡ್ ಬರ್ತಾರೆ. ಅದಕ್ಕೆ ಸಪರೇಟ್ ಆಗಿ ರಿಜಿಸ್ಟರ್ ಕೂಡ ಇರ್ತದೆ. ಈ ಹಿಂದೆ ಏನ್ ಬೀಟ್ ಇತ್ತು ಅದ್ರ ಜೊತೆಗೆ ಈಗ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ನಿಮಗೆ ಜನರಿಗೆ ಪೊಲೀಸರಲ್ಲಿ ಹೆಚ್ಚು ವಿಶ್ವಾಸವನ್ನ ಬೆಳೆಸುವ ನಿಟ್ಟಿನಲ್ಲಿ ನೀವು ನಮ್ ಜೊತೆಯಲ್ಲಿ ಸೇರಿ ಕೆಲಸ ಮಾಡುವ ನಿಟ್ಟಿನಲ್ಲಿ ನಿಮ್ಗೆ ಈಗಾಗ್ಲೇ ಗೊತ್ತು, ಪ್ರತಿಯೊಂದು ಊರ್ ಕಡೆ ಪ್ರತಿಯೊಂದು ಕಡೆ ಪೊಲೀಸರು ಇರಕ್ ಆಗ್ತದಾ? ಆಗಲ್ಲ. ನೀವು ಈ ರೀತಿ ಇದ್ರೆ ಏನಾದ್ರೂ ಆದ್ರೆ ಪೊಲೀಸರಿಗೆ ಇಮಿಡಿಯೇಟ್ ಆಗಿ ಮಾಹಿತಿ ಹೋಗ್ತದೆ, ಜನರೇ ಸಪೋರ್ಟ್ ಮಾಡ್ತಾರೆ. ಈಗಾಗ್ಲೇ ಹೇಳಿದ್ರು, ಈಗ ಹಿಂದಿನಂಗೆ ಎತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಅಂದ್ರೆ ಭಯ ಪಡ್ತಾ ಇದ್ರು. ಈಗ ಯಾರಿಗಾರು ಭಯ ಇದೆಯಾ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ? ಇದೆಯಾ? ಏನು ಕೇಳಿಸ್ತಾ ಇಲ್ಲ.
ಇಲ್ಲ ಅಲ್ವಾ? ಡೈರೆಕ್ಟ್ ಆಗಿ ಎಸ್ ಪಿಗೆ ಫೋನ್ ಮಾಡ್ತಾರೆ, ಎಸ್ ಪಿ ಹತ್ರನೇ ಬರ್ತೀವಿ. ಸೊ ಈಗ ಪೊಲೀಸರು ಕೂಡ ಜನಸ್ನೇಹಿ ಆಗಿದ್ದಾರೆ. ಯಾವಾಗ ಬೇಕಾದ್ರೆ ಅಟೆಂಡ್ ಮಾಡಕ್ಕೆ ಇದೀವಿ. ನೀವು ಯಾವುದೇ ಇಲಾಖೆಗೆ ಸಂಬಂಧಪಟ್ಟಿದ್ರು ಒಂದೊಂದ್ಸಲ ನಮ್ಗೆ ಇಲಾಖೆ ಮಾಡ್ತೀರಾ. We are available 24x7. ಯಾವ್ದಾದ್ರೆ ಆಫೀಸು ಕಚೇರಿ ಬಾಕ್ಲ್ ಹಾಕಲ್ಲ ಅಂದ್ರೆ ಅದ್ಯಾವ್ದು? Police station. So ಹಾಗಾಗಿ ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ. 100% ನಮ್ಮವರು ಕೂಡ ನಿಮ್ಗೆ ಬಂದೇ ಇದ್ದಾಗ ಸ್ಪಂದಿಸದೇ ಇರ್ಬೋದು, ನಿಮ್ಮ ಸಮಸ್ಯೆಯನ್ನ ಸರಿಯಾಗಿ ಅಟೆಂಡ್ ಮಾಡದೇ ಇರ್ಬೋದು. ಅದಕ್ಕೆ ಅಂತಾನೆ ನಮ್ಮ ಕಂಟ್ರೋಲ್ ರೂಮ್ ಇದೆ, ಎಮರ್ಜೆನ್ಸಿ ನಂಬರ್ ಇದೆ, ನಮ್ ನಂಬರ್ ಇದೆ. ಯಾವಾಗ ಕೂಡ ನೀವು ಫೋನ್ ನ ಕಾಲ್ನ ಮಾಡ್ಲಿಕ್ಕೆ ಆಗ್ತದೆ. ದಯವಿಟ್ಟು ಅದನ್ನ ನೀವು ಬಳಸ್ಕೊಳ್ಬೇಕು. ಹೆಚ್ಚು ಹೆಚ್ಚು ಪೊಲೀಸರು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ಕೊಂಡಿದೀನಿ. ಇವತ್ತಿನಿಂದ ಇದನ್ನ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಇಲ್ಲಿಂದ ನಾವು ಶುರು ಮಾಡ್ತಾ ಇದ್ದೇವೆ. ಈಗಾಗ್ಲೇ ನಾನು ಇದ್ರ ಬಗ್ಗೆ ಹೇಳ್ದೆ. ಮನೆಗಳು ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲೆಲ್ಲ ಸುತ್ತ ಪರಿಸರದಲ್ಲಿ ಸರಿಯಾದ ಸುರಕ್ಷಿತ ವಾತಾವರಣ ಇದೆಯಾ ಅಂತ ನೋಡ್ತಾರೆ. ಮತ್ತೆ ಈ ಬೀಟ್ ವ್ಯವಸ್ಥೆಯನ್ನ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇಲ್ಲಿ ನಮ್ದೆಲ್ಲ ನಂಬರ್ಸ್ ಅನ್ನ ಕೊಟ್ಟು ಬರ್ತಾರೆ. ಒಂಟಿ ಮಹಿಳೆಯರಿರ್ಬೋದು, ಸೀನಿಯರ್ ವಯಸ್ಸಾದಂತಹ ತಂದೆ ತಾಯಿಯಂದಿರು, ಈ ಸಿಂಗಲ್ ಪೇರೆಂಟ್ ಇರ್ತಾರೆ, ಮಕ್ಕಳು ಬೇರೆ ಕಡೆ ಇರ್ತಾರೆ, ಅವ್ರು ಇರ್ಬೋದು, ಅವ್ರಿಗೆ ಏನಾದ್ರೂ ಸಮಸ್ಯೆಗಳಿರಬಹುದು. ಮತ್ತೆ ಬೇರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೆ, ಮಹಿಳೆಯರಿಗಿದ್ರೆ ಹೆಚ್ಚಾಗಿ ಅಲ್ಲಿ ನಮ್ಮ ಮಹಿಳಾ ಸಿಬ್ಬಂದಿಗಳೇ ಕೂಡ ಬರ್ತಾರೆ. ಮತ್ತೆ ನಮಗೆ ಸಂಬಂಧಪಟ್ಟದಂತದ್ದು ಅಥವಾ ಅವರೇ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಆಗದಿದ್ರೆ ನಾವು ಮೇಲಲ್ಲಿ ಹೇಳಿ ಅದನ್ನು ಕೂಡ ನಿಮ್ಗೆ ಸಹಾಯ ಮಾಡಿ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ತೀವಿ. ದಯವಿಟ್ಟು ಇದನ್ನ ಸರಿಯಾದ ರೀತಿಯಲ್ಲಿ ಈಗಾಗಲೇ ಹೇಳಿದೆ, ಇಂಪ್ಲಿಮೆಂಟೇಶನ್ ಆಗ್ಬೇಕು, ಸರಿಯಾಗಿ ನಿರ್ವಹಣೆ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಇದೆ. ನಾ ಇಷ್ಟು ಹೇಳಿದ್ರಲ್ಲಿ ಯಾವ್ದಾದ್ರೂ ಸರಿಯಾಗಿ ಆಗ್ತಾ ಇಲ್ಲ, ನಿರ್ವಹಣೆ ಆಗ್ತಾ ಇಲ್ಲ ಅಂದ್ರೆ ನಮಗೆ ನೀವು ನೇರವಾಗಿ ಫೋನ್ ಮಾಡ್ಬೋದು. 9480803201. ನಿಮ್ಮೆಲ್ಲರಿಗೆ ಕೂಡ ಬಹಳ ಬುದ್ಧಿವಂತರಿದ್ದೀರಾ, ಗೊತ್ತಿದೆ ನಂಗೆ. ಅದಲ್ಲದೆ ಪ್ರತಿ ಸ್ವತಂತ್ರ ದಿನಾಚರಣೆಗೆ ಪ್ರತಿ ಒಂದು ಪೊಲೀಸ್ ಠಾಣಾ ಹಂತದಲ್ಲಿ ಅತ್ಯುತ್ತಮ ಪೊಲೀಸ್ ಸಲಹೆಗಾರರು ಹಾಗೂ ಅತ್ಯುತ್ತಮ ಪೊಲೀಸ್ ಸ್ನೇಹಿತರು ಅಂತ ಕೂಡ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ ಇದ್ರ ಮೂಲಕ. ಸೊ ಹಾಗಾಗಿ ಅದು ನಮ್ಮ ಅಗಡಿಯಿಂದ ಪೊಲೀಸ್ ಸ್ಟೇಷನ್ ಅಲ್ಲಿ ಇವ್ರು ಇಲ್ಲಿಂದನೇ ಆಗ್ಬೇಕು, ನಿಮ್ಮಿಂದಾನೇ ಆಗ್ಲಿ ಅಂತಾನು ನಮ್ದು. ಇದಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ನಾವು ನಿಮ್ಮ ಜಾತಿ, ಧರ್ಮ, ನಿಮ್ಮ ವಿವಾಹಿತ ಸ್ಥಿತಿಗಳು, ಕೌಟುಂಬಿಕ ಸಮಸ್ಯೆ, ಈ ತರ ಯಾವ ಪರ್ಸನಲ್ ಇನ್ಫಾರ್ಮೇಶನ್ ಏನು ಕಲೆಕ್ಟ್ ಮಾಡೋದಿಲ್ಲ. ನಿಮ್ಗೆ ಗಾಬರಿ ಆಗ್ಬೋದು, ಯಾಕಪ್ಪ ಪೊಲೀಸರು ಮನೆ ಮನೆಗೆ ಬರ್ತಾವ್ರೆ, ನಮ್ ಇನ್ಫಾರ್ಮೇಶನ್ ಎಲ್ಲ ಕೇಳ್ತಾವ್ರೆ. ಪೊಲೀಸರು ಬರ್ತಾರೆ ಅಂದ್ರೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ ಇಡೀ ಊರಲ್ಲಿ, ಇವತ್ತು ಅವ್ರ ಮನೆ ಪೊಲೀಸರು ಬಂದ್ ಹೋದ್ರಂತಪ್ಪ, ಪೊಲೀಸರು ಬರ್ತಾರೆ ಅಂದ್ರೆ ನೆಗೆಟಿವ್ ಆಗೇ ಥಿಂಕ್ ಮಾಡೋದು ಜಾಸ್ತಿ. ಹಾಗಾಗಿ ದಯವಿಟ್ಟು ನೀವು ಆ ತರ ಅರ್ಥೈಸ್ಕೊಳ್ಬೇಡಿ. ಪೊಲೀಸರು ಬರ್ತಾ ಇದ್ದಾರೆ ಅಂದ್ರೆ ನಿಮ್ಮ ಕ್ಷೇಮವನ್ನ ವಿಚಾರಿಸ್ಲಿಕ್ಕೆ ಬರ್ತಾ ಇದ್ದಾರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ, ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆಯಾ ಅಂತ.
ಸೊ ಹಾಗಾಗಿ ಈ ಒಂದು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನ ಸಕ್ಸಸ್ಫುಲ್ ಆಗಿ, ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರುವಲ್ಲಿ ನೀವೆಲ್ಲರೂ ಕೂಡ ಸಹಕಾರ ಮಾಡ್ತೀರಲ್ವಾ? ಹೆಚ್ಚು ಹೆಚ್ಚು ಬೀಟ್ ಮೆಂಬರ್ಸ್ ಆಗಿ, ಬೀಟ್ ಅಂದ್ರೆ ಏನ್ ತಿಳ್ಕೊಳ್ಳಿ, ಬೀಟ್ ಯಾಕೆ ಮಾಡಿದಾರೆ ತಿಳ್ಕೊಳ್ಳಿ. ನಾನು ನೆಕ್ಸ್ಟ್ ಬರ್ತೀನಿ, ಬರೀ ಬೀಟ್ ಮೆಂಬರ್ಸ್ ಅಷ್ಟೇ. ಈಗ ಎಷ್ಟೊಂದ್ ಜನ ಬೀಟ್ ಮೆಂಬರ್ಸ್ ಇಲ್ಲದವರು ಇದ್ದೀರಿ, ಅವರು ಬರಬಾರ್ದು ಅಂತ ಇಲ್ಲ. ನಾನು ಬೀಟ್ ಮೆಂಬರ್ಸ್ ಆಗಿದ್ದೀನಿ ಅಂದ್ರೆ ನಿಮ್ಗೆ ಜವಾಬ್ದಾರಿ ಇದೆ. ಈಗ ಮನೆಗಳ ಸಮುದಾಯ ಮಾಡ್ತೀವಿ ಅಂದ್ರೆ, ಅದನ್ನ ಮುಖ್ಯಸ್ಥರು ಮಾಡ್ತೀವಿ ಅಂದ್ರೆ ನಿಮ್ಗೆ ಜವಾಬ್ದಾರಿ ಇದೆ ಅಲ್ವಾ? ಅಲ್ಲಿ ಏನಾಗ್ತಾ ಇದೆ, ಅಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ದು ಕೋರ್ಟ್ಗೆ ಹೋಗಿ ಎಲ್ಲ ಸಮಸ್ಯೆ ಸಾಲ್ವ್ ಮಾಡ್ಬೇಕಂತಿಲ್ಲ. ನಿಮ್ ನಿಮ್ಮಲ್ಲೇ ಮಾತಾಡ್ಕೊಂಡು ಕೆಲವೊಂದೊಂದು ಸಮಸ್ಯೆಗಳು ಸಾಲ್ವ್ ಆಗ್ತವೆ. ಸೊ that ಮುಂದೆ ಆಗುವ ಭಿನ್ನಾಭಿಪ್ರಾಯ ಅಥವಾ ವೈಷಮ್ಯ ಬೆಳೆಯೋದು ಕೂಡ ಕಡಿಮೆ ಆಗ್ತದೆ. ಈಗ ನಿಮ್ಮೂರಲ್ಲೇ ಇತ್ತೀಚಿನ ದಿನಗಳದ್ದು ಕೆಲವು ಘಟನೆಗಳನ್ನ ನೀವೆಲ್ಲರೂ ಕೂಡ ನೋಡಿದೀರಿ. ನಾನು ಅದನ್ನ ಹೇಳ್ಬೇಕು.